ಒಂದ್ ವರ್ಷ ಆತ ನಮ್ಗೆ ಒಂದು ಡಾಕ್ಯುಮೆಂಟ್ಸ್ ಇಲ್ಲ.
ಬರೇ ನಾಳೆ, ಬರೇ ನಾಳೆ, ಬರೇ ನಾಳೆ, ಮತ್ತೆ ಏನು ಒಟ್ಟ ಕೆಲಸ ಆಗುದಿಲ್ಲ. ಈ ಆಫೀಸ ಒಟ್ಟ ಕೆಲಸ ಆಗುದಿಲ್ಲ. ಎರಡೆರಡು ವರ್ಷ ಆತು. ಒಂದು ವಾಸ ಮಾಡಕ 9 ತಿಂಗಳಾತು. ಒಂದು ವಾಸ ಮಾಡಕ ಹಂಗ ಅಡ್ಡಾಡಕತ್ತೀವಿ. ಫೈಲೇ ಸಿಗವಲ್ಲ ಇನ್ನ.
ಹೋಗಿ. ಸರ, ನಮ್ಗೆ ಈಗ ಕೊಟ್ಟಾರ್ರಿ ಫೈಲ್. ಈಗ ನಾವು ನೋಡ್ಬೇಕ್ರಿ, ಮಾಡ್ಬೇಕ್ರಿ ಅಂತ.
ನಾ ಬಂದ 1.5 ತಿಂಗಳ ಆತ್ರಿ, 2 ತಿಂಗಳ ಆತ್ರಿ. ಆದ್ರೆ 4 ತಿಂಗಳ ನಮಗ್ ಚಪ್ಪಲ್ ಹರಿಬೇಕ್ರಿ.
ಚಪ್ಪಲ್ ಅಲ್ರಿ, ಒಂದ್ ತಿಂಗಳ, ಒಂದ್ ವರ್ಷ ಒಂದ್ ತಿಂಗಳ ಆತು, ಇನ್ನ ಏನೂ ಇಲ್ಲ ಅಣ್ಣ. ತಿದ್ದುಪಡಿ
ಬರ್ರಿ, ಕೊಡ್ ಬರ್ರಿ.
ಆಕ್ಷನ್ ತಗೊಂಡು.
ಸರ್, ಕೆಲವಷ್ಟು ಮಂದಿ ಹೊರಗೂ ಕೂತಾರೆ.
ಕರ್ಸ್ರಿ,
ಹೊರಗೆ ಕೂತಾರ ಇಲ್ಲಿ.
ಕರ್ಸ್ರಿ, ಎಲ್ಲಾರ್ನೂ ಕರ್ಸ್ರಿ. ನಾವೇನ್ ಮಾಡೋದೈತಿ ಅಲ್ಲಿ? 4 ತಿಂಗಳ ಆತು ಈಗ ಅವ್ರು ಅಡ್ಡಾಡಕತ್ತ, 4 ತಿಂಗಳ ಆತವ್ರು. ಸರ್ ನಮಸ್ಕಾರ ರೀ, ಸರ್ ನಮಸ್ಕಾರ ರೀ. ಹ್ಞೂ ಸರ್. ಅಲ್ರಿ, ಸಾರಿ ಅನ್ನಕ್ಕೆ ಏನ ಸರ್? ನಾನು ನಿಮಗೆ ಎಷ್ಟು ಸಲ ಫೋನ್ ಮಾಡಿ ಹೇಳ್ರಿ ಗುರುಗಳ. ಸರ್, ಅವ್ರ ಕೇಸ್ ವರ್ಕರ್ ಹೆಂಗಂದ್ರೆ ನಿಮ್ಗೆ ಗೊತ್ತೈತಲ್ಲ ಸರ್. ಸುಸ್ತಲ್ರಿ, ಜನರಿಗೆ ಸುಸ್ತು ಮಾಡಕತ್ತೀರಿ ನೀವು. ಆ ಹಿಂದ ಜುಮ್ನಾಳ್ ಸಾಹೇಬ್ರು ಇದ್ರ, ಬರಬ್ರಿ ಇದ್ರು ಅವ್ರು. ಜುಮ್ನಾಳ್ ಯಾರು ಅವರು? ಆರೋ ಇದ್ರಲ್ರಿ, ಬಾರಿ ಗಿಡದಲ್ರಿ. ಅದಕ್ಕಿಂತ ಒಂದು 4-5 ತಿಂಗಳು ಹಿಂದ್ರಿ ಸರ್. ಅಲ್ಲಿ ಇಲ್ಲ ಸರ್. ನಾವಂತ ಸರ್ ದಯವಿಟ್ಟು ಹೇಳ್ತೀನಿ, ನೀವು ನಮ್ಮ ಮ್ಯಾಗ ಬೇಕಾದ ಕೇಸ್ ಹಾಕ್ರಿ, ಬೇಕಾದ್ ಮಾಡ್ರಿ. ನಾ ನೋಡ್ರಿಲ್ಲ ಸರ, ಸರ ನೀವು ನಾವು ಹೋರಾಟ ಮಾಡೋದು ಬಿಟ್ಟು ತಪ್ಪು ಮಾಡಿರ ಅಲ್ರಿ. ಒಬ್ಬ ನಂದು ಒಂದ ಸಮಸ್ಯೆ ಅಲ್ರಿ ಸರ, ಇಲ್ಲ 1000 ಮಂದಿ ಸೇರ್ಯಾರ ಇಲ್ಲಿ. ಎಲ್ಲ ಸಮಸ್ಯೆ ರೊಕ್ಕ ಯಾವ ಕೊಡ್ತಾನೆ ಅವ್ನ ಫೈಲ್ ಸಿಗ್ತಾವ, ರೊಕ್ಕ ಯಾವ ಕೊಡ್ತಾವ ಫೈಲ್ ಸಿಗ್ತಾವ ಸರ. ಸರ, ನಿಮ್ಮ ವಿಚಾರದಾಗ ನಾ ಮಾತಾಡಕತ್ತಿಲ್ಲ, ಡಿ ಬಸವರಾಜ್ ಅವರ ವಿಚಾರದಾಗ ನಾ ಮಾತಾಡಕತ್ತಿಲ್ಲ. ನೀವು ಅವ್ರಿಗೆ ಹೇಳಿದ್ರು ಕಿಮ್ಮತ್ತಿಲ್ಲಪ್ಪ ಅಂತಂದ್ರೆ, ನಿಮ್ದ ಫೋನ್ ಎತ್ತಂಗಿಲ್ಲ ಅಂತಂದ್ರೆ ಸಾರ್ವಜನಿಕರದ್ದು ಏನ್ ಎತ್ತಾರೆ ಹೇಳ್ರಿ ಅವರು. ಕೊಡ್ರಿ, ತೋರಿ ಗಂಜಾಳವ್ರು ತೋರಿ.
ಸರ್, ಅದು 14/080.
ಈ ಖಾತಾ ಕೊಡು, ಹಾಕತ್ ಸಹಿ ಮಾಡಿಕೊಡು.
ಅದಕ್ಕೆ ಅಟ್ಯಾಚ್ಮೆಂಟ್ ಅದ. ಇದು ಈ ಸೊತ್ತಿಗೆ ಬಂದ ಸರ್. ಈ ಸೊತ್ತಿಗೆ ಬಂದೈತಿ, ಎಲ್ಲ ರೆಡಿ ಮಾಡ್ಯಾರ ಸರ್. ರೆಡಿ ಮಾಡಿ ರೆಡಿ ಮಾಡ್ಯಾರ ಸರ್.
ಏನ್ ನಮ್ದು ಒಂದ ಅಂತಲ್ಲ ಗಂಜಾಳ, ಇನ್ಮ್ಯಾಗ ವಾರಕ್ಕೊಂಬರ್ತೀನಿ ನಾನೀಗ.
ಈ ಸೊತ್ತು ಸಂಬಂಧ ಬಂದ ಸರ್. ಅವರು ಮಾಡ್ಯಾರ, ಇದು ಮಾಡ್ಯಾರ ಸರ್.
ನಮ್ದಂತಲ್ಲ, ಯಾರು ಬಂದ್ರು ಮಾಡ್ಬೇಕು ನೀವು.
ನಮ್ಮದ ಇವ್ರ ಕಡೆ ಒಂದು ಫೈಲ್ ಮೂರು.
ನನಗೇನು ಗೊತ್ತಿಲ್ಲ, ಒಟ್ಟು ಈ ಖಾತಾ ಬೇಕಾದವ. ಗುರುಗಳ ಹೇಳ್ರಿ. ಯಾವ ಎಲ್ಲಿ ಯಾವ ಗೌಡ್ರ ಕಡೆ ಹೋಲ್ರಿ, CM ಕಡೆ ಹೋಲ್ರಿ, PM ಕಡೆ ಹೋಲ್ರಿ, ಮಟ್ಟ ಒಂದು ಈ ಖಾತಾ ಬೇಕ್ರಿ. ಹೌದು ಅಲ್ರಿ, ನೀವು ರಿಕ್ವೆಸ್ಟ್ ಮಾಡ್ಕೊಂಡ್ರು ಇಲ್ಲ.
ಹೌದು, ಇವು ಮೂರು ಊರಿಂದ ರೊಕ್ಕನು ಬಿಡುಗಡೆ.
ಹಾ. ಸರ, ನಿಮ್ಮ ಬಗ್ಗೆ ಆಗಲಿ, ಡಿ ಬಸವರಾಜ ಬಗ್ಗೆ ಆಗಲಿ, ನಮಗೆ ಎಲ್ಲೂ ಹೇಳೋಷ್ಟು ಇಲ್ಲ.
ನಮ್ಮ ಕಡೆ 3,000 4,000.
ಸರ, ಆ್ಯಕ್ಚುಲಿ ಅದು ರದ್ದತಿ ಮಾಡಿ ನೀವು ಕರೆಸ್ಬೇಕ್ರಿ. ನಾವ ಉಲ್ಟಾ ಅವ್ನು ಕರ್ಸಿವಿ ಸರ್ ಬೆಂಗಳೂರ್ಲಿಂದ. ಅವ ಏನಂತಾನ, ನಾನು ಒನ್ ಆಫ್ the ವಕೀಲ್ ಅದೀನಿ ಸರ್, ರಜೆ ಹಾಕಕ್ಕೆ ಬರಂಗಿಲ್ರಿ, ಶನಿವಾರ ಸಂಜೆ ಮಟ್ಟ ನಾ ಇರ್ತೀನಿ, ಅದು ಏನು ಮಾಡ್ಕೋತ್ರಿ ಕೆಲಸ ಮಾಡ್ಕೊಂಡು ನಮಗೆ ಕೈ ಬಿಡ್ರಿ ಅಂತ ಪಾಪ ಅವಂದ್ರಿ. ಮತ್ತು ಒಬ್ಬೊಬ್ಬ ಹಕ್ಪತ್ರ ಇಬ್ಬಿಬ್ರು ಮೂರು ಮೂರು ಕೊಟ್ರಿ ಹೆಂಗ್ರಿ ಸರ್ ಇದು? ಮಾಡಿ ಸರ್, ಏನು ಮಾಡ್ತೀರಿ ಮಾಡಿ ಸರ್.
ಬಾಬು, ಈಚೆ ಕಡೆ ಬಿಲ್ಡಿಂಗ್ ಬರ್ರಿ, ಹಳೆ ಬಿಲ್ಡಿಂಗ್ ಬಿಟ್ಟು.
ತೋರಿ, ಯಾರಿದ್ರಪ್ಪ ಇಲ್ಲಿ?
ಈ ನಮ್ಮ 99 ಇಸ್ವಿ ಕೊಟ್ಟಾರ್ರಿ, ಇನ್ನಾದ್ರೂ ಹಕ್ಕುಪತ್ರ ಇಲ್ಲ. ಅದು ಕೊಟ್ರೆ ಇನ್ನೊಬ್ರು ಹೆಸರ್ಲಿ ಐತೆ ಅದನ್ನು ಶುದ್ಧ ಮಾಡಿ ಕೊಡ್ರಿ ಅಂತ ಹೇಳಿ ಬೆನ್ನು ಹತ್ತೀವಿ.
ಯಾವ ನಿಮ್ದು ಎಲ್ಲಿ ಎಲ್ಲಿರ್ತೀರಿ ನೀವು?
ಮುಂಡೆವಾಡಿ ಅಣ್ಣ.
ಮುಂಡೆವಾಡಿ.
ಸರ, ನೀವೇನ FIR ಮಾಡಂದ್ರಂತ ನಮ್ಮ ಮ್ಯಾಗ್ರಿ. ಈಗ ಸೂರ್ಯ ಮೇಡಮ ಇನ್ನೊಂದಿಬ್ರಿ, ನಾನು ಮಾಡಂತಂದ್ವಿ, ಇಂಥವು FIR ಭಾಳ ಅದಾವು. ಅದಕ್ಕೆ ಈಗ ಈ ನಾಗರಾಜ್ ಅವ್ರು ಹೇಳಿದ್ದಕ್ಕೆ ಪಾಪ ಎಲ್ಲರೂ ಸಮಾಧಾನದಿಂದ ಹೇಳ್ಯಾರ. ಆಕಿ ನಿಮ್ಮ ಹೆಸರು ಹೇಳ್ತಾಳೆ ಆಕಿ ಸೂರ್ಯ ಮೇಡಮ್.
ಈ ಕಡೆ ಕಣ್ಣೀರು ಹಾಕ್ಸುವಂಥದ್ದು ಮಾಡ್ತಾರೆ ನಿಮಗೆ. ಈಗ ಏನು ಮಾಡ್ಯಾರ ಸರ್ ನಿಮ್ಮದು ಉತ್ತಾರ? ಏನು ಇಬ್ಬರಿಗೆ ಕೊಟ್ಟಾರ ಹಕ್ಕುಪತ್ರ?
ಒಂದು ಪ್ಲಾಟಿಗೆ ಎರಡು ಹಕ್ಕುಪತ್ರ ಕೊಟ್ಟಾರ.
ಹ್ಞೂ.
ಈಗ ಅವರು ಇನ್ನೊಬ್ರು ಇಲ್ರಿ, ನಿಮ್ದು ಏನು ಮಾಡ್ಕೊಡ್ತೀವಿ ಅಂತ ಹೇಳಿ ಅವ್ರು ಪ್ಲಾಟ್ನವರು ರಾಜಿ ಆಗ್ಯಾರ ಈಗ.
ಹ್ಞೂ ಹ್ಞೂ. ನಿಮ್ಮ ಹಕ್ಕುಪತ್ರ ಇನ್ನೊಬ್ರಿಗೆ ಕೊಟ್ರ ಹೆಂಗೆ?
ಇಲ್ರಿ, ಒಂದೇ ಪ್ಲಾಟಿಗೆ ಎರಡು ಹಕ್ಕುಪತ್ರ ಕೊಟ್ಟಾರ.
ಒಂದನ್ನ ನಿಮಗೆ ಇನ್ನೊಬ್ಬರಿಗೆ. ಹ್ಞೂ ಹ್ಞೂ
ನನಗೊಬ್ರು ಕೊಟ್ಟಾರ, ಮತ್ತೆ ಇನ್ನೊಬ್ರಿಗೆ ಕೊಟ್ಟಾರ.
ಹ್ಞೂ. ಇಲ್ಲ, ಹಾಂ.
ಏನು
ಹ್ಞೂ
ಅದ್ರ ಸಂಬಂಧ ಅದು ಈ ಖಾತಾ ಅವ್ರ ಹೆಸರು ತೋರ್ಸಾಕತ್ತೈತಿ.
ಹ್ಞೂ
ಅವರು ಅದನ್ನು ರದ್ದತಿ ಮಾಡ್ಸ್ಕೊಂಬರ್ರಿ ನಮಗೆ ಹೇಳಕತ್ತಾರ. ಮತ್ತು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರಿಗೆ ಬೆಂಗಳೂರ್ಲಿದ್ದ ಇಲ್ಲಿ ಕರ್ಕೊಂಬಂದೀವಿ ರೀ ಸರ್.
ಹ್ಞೂ ಹ್ಞೂ.
ಅವ್ರು ಬಂದು ಎಲ್ಲ ನಾವು ಮಾಡಿಕೊಡ್ತೀವಿ ಅಂತೇಳಿ ಎಲ್ಲ ಹೇಳ್ಯಾರ ಸರ್. ಇವರು ಮಾಡಾಕ್ತಾರೆ ಇಲ್ರಿ, ಫೈಲ್ ಕಳ್ದೈತಿ, ಅದು ಕಳ್ದೈತಿ, ಇಷ್ಟ ಹೇಳ್ಕೊಂತ ನನಗೆ ಅಡ್ಡಾಡ್ಸಕತ್ತಾರ.
ಈ ಸ್ಥಿತಿ ಒಳಗೆ ಪಾಪ ಎಷ್ಟು ಕಷ್ಟ ಆಗತ್ತೆ ನಿಮ್ಗೆ ಅಡ್ಡಾಡೋದು ಅಂತಂದ್ರೆ.
ಎಲ್ಲರ ಕೈಲಿ ಹೇಳಿಸೀನಿ ಸರ್.
ಹ್ಞೂ.
ಈ ಕಾಂಗ್ರೆಸ್ ಮುಖಂಡರು ದೊಡ್ಡ ದೊಡ್ಡವ್ರ ಕೈಲಿ ಹೇಳಿಸೀನಿ. ಹೌದು,
ಏನರ ಹೇಳ್ತಾರೆ ನಿಮ್ಗೆ ಕಾರಣ?
ನಿಮ್ಮದು ಈ ಖಾತಾ ಕುಂದ್ರವಲ್ದು, ಅವ್ರು ಕರ್ಕೊಂಬರ್ರಿ, ಅವ್ರು ನೀವು ಕರ್ಕೊಂಬಂದು ಇಲ್ಲಿ ಬಿಟ್ಟಿಡಂಗೆ ಇದನ್ನು ಮಾಡ್ಸೋರಿ, ಅಂದಾಗ ನಿಮ್ಮದು ಮಾಡಿಕೊಡ್ತೀವಿ ಅಂತ ಹೇಳಿ ಇಷ್ಟ ಒತ್ತಾಕತ್ತ.
ಅಲ್ಲ, ಅವ್ರು ಮಾಡಿದ ತಪ್ಪಿಗೆ ನೀವು ಯಾಕೆ ಹೋಗಿ ಕರ್ಕೊಂಡ್ಬರ್ಬೇಕು?
ಹಾಂ, ನಾವು ಅಡ್ಡಾಡ್ಬೇಕಂದ್ರೆ
ಅಲ್ಲ, ಈಗ ನಿಮ್ಮಂಥವ್ರು ಕಣ್ಣೀರು ಹಾಕ್ಸ್ತಾರಲ್ಲ, ನಾ ಈಗ ಒಂದು ಸ್ವಲ್ಪ ಕನಿಕರ ಐತಿಲ್ಲ ಇವ್ರಿಗೆ ನಿಮಗೆ?
ಚೀಫ್ ಇಂಜಿನಿಯರ್ಗೂ ಹೇಳಿವ್ರಿ, ಅವರು ಮಾಡಿಕೊಡಂದ್ರಿ. ಆರು ಸರ್ಗೆ ಹೇಳಿದ್ವಿ, ಅವರು ಮಾಡಿಕೊಡಂದ್ರಿ. ಇವ್ರು ಒಟ್ಟು ಮಾಡಾಕ್ತಾರಿಲ್ಲ.
ಇಷ್ಟು ದಿವಸ ನಾವು ನೀರಾಗ ಸತ್ತೋದ್ವಿ, ಈಗ ಅರ್ಧ ಜೀವನ BTDಯಾಗ ಹೊಂಟೈತಿ. ನಂದು ಒಬ್ಬರದ ಸಮಸ್ಯೆ ಅಲ್ರಿ ಇಲ್ಲಿ, ಇದು ಆ್ಯಕ್ಚುಲಿ ನನ್ನ ಸಮಸ್ಯೆನೂ ಅಲ್ರಿ. ಇವತ್ತು ನಮ್ಮಂಥವ್ರದ್ದು ವಿಶೇಷ ಚೇತನರು, ವಿಧಿವೇರ್ದು, ವೃದ್ಧರ್ದು, ಅವ್ರ ಅಡ್ಡಾಡ್ ಮ್ಯಾಗ ಹತ್ತಕ್ಕೆ ಬರಂಗಿಲ್ಲ ಅವ್ರಿಗೆ. ಎಲ್ಲರೂ ಬಾಯಿ ಸತ್ತವ್ರ ರೀ, ಬಾಯಿ ಸತ್ತಾರ. ಸಂತ್ರಸ್ತರ ಅಂದ್ರೆ 90% ಬಾಯಿ ಸತ್ತಾರ.
ಈಗೇನಂತಾರೆ?
ರೊಕ್ಕ ಕೊಡ್ರಿ ಮಾಡ್ಕೊಡ್ತೀವಿ ಅಂತಾರ ಅವ್ರು ಒಟ್ಟ. ಈಗ ನಾವು ಇಷ್ಟೆಲ್ಲ ಇಷ್ಟೊತ್ತಾನೆ ಎಲ್ಲ ಟೇಬಲ್ ಫುಲ್ ಇದ್ವಿ ಸರ್. ನೀವು ನಾವು ಬರೋಣ ಎಲ್ಲಾರು ಓಡೋದು. ವ್ಯಾಪಾರನೂ ಚಲೋ ನಡೆದಿತ್ತಿಲ್ಲ, ವ್ಯವಹಾರನೂ ಚಲೋ ನಡೆದಿತ್ತು, ಎಲ್ಲಾರು ಓಡೋದ್ರ ಸರ್. ಇಲ್ಲಿ ಇಲ್ಲಿ ಯಾರು ದುಡ್ಡು ಕೊಡ್ತಾರ ಅವ್ರದ್ದು ರೊಕ್ಕ ಹಾಕಿತ್ ನೋಡ್ರಿ.
ಮತ್ತು ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀವಿ ಒಳಗಡೆ.
ಮಾಡ್ಲಿ ಹೇಳ್ರಿ, ಹಾಕ್ಲಿ ಹೇಳ್ರಿ. ಎಂಥ ಕಂಪ್ಲೇಂಟ್ ನಾವು ಎಂಥ ಕಾಶ್ಮೀರ ಉಳಿಸಿ ಹೋರಾಟಕ್ಕೆ ಹೋದವ್ರು ನಾವು. ಅಲ್ಲೇ ಉಧಂಪುರದಾಗ 11 11 ವರ್ಷ 11 ದಿನ ಜೈಲ್ನಾಗ ಇದ್ದವ್ರು. ಮತ್ತು ನಾವು ನವನಗರ ಜೈಲಲ್ಲಿ ನೋಡಿ ಬರ್ತೀವಿ. ಬರೀ ರಕ್ಷಾಬಂಧನ ಕಟ್ಟಕ್ಕೆ ಹೋಗ್ತಿದ್ದೀವಲ್ಲೇ, ಈಗ ನಾವು ಹೋಗ್ತೀವಿ. ಅವ್ರು ಹುಳುಕ್ ತೆಗೆದ್ರೆ ದುನಿಯಾದ ಅದಾವ್ರು ಸರ್. ನಾವು ಹೋದ್ರೆ 4 ದಿನದಾಗ ಬರ್ತೀವಿ. ನಾವು ಅವ್ರ ಮ್ಯಾಗ ಕಂಪ್ಲೇಂಟ್ ಕೊಟ್ಟರೆ ಶಾಶ್ವತ ಹೋಗ್ತಾರೆ ಅವ್ರು. ಹಾಂ.
ಈಗ ಎಲ್ಲೋ.